ಬಿಡ್ರಿ. ಆಕ್ಚುಲಿ ಹೇಳ್ಬೇಕಂದ್ರೆ ಇವಾಗ ಕಂಟೆಂಟ್ ಕ್ರಿಯೇಷನ್ ಶುರು ಮಾಡೋಕ್ಕೆ ಬೆಸ್ಟ್ ಟೈಮ್ ಬ್ರೋ.
ಹ್ಮ್
ಯಾಕಂದ್ರೆ ಇನ್ಸ್ಟಾಗ್ರಾಮ್ ಇವಾಗ ಹೊಸ ಹೊಸ ಅಕೌಂಟ್ಸ್ಗಳಿಗೆ ಪುಷ್ ಕೊಡ್ತಾ ಇದ್ದಾವೆ.
ಹ್ಮ್ ಹ್ಮ್
ವಾಟ್ಸಪ್ಪಲ್ಲಿ ಒಂದು ಇದು ಇಟ್ಕೊಂಡಿದ್ದೀನಿ ಬಯೋ, ಏನಂತ ಅಂದರೆ "Work until you no longer have to introduce yourself" ಅಂತ.
ಹ್ಮ್
ಆಕ್ಚುಲಿ ತುಂಬ ಜನ ಅಂತೀರ, ಅವಮಾನ ಆದ ತಕ್ಷಣ ಅದನ್ನ ಅವಮಾನ ಅಂತ ಇಟ್ಕೊಂಡ್ಬಿಟ್ಟು ಅದನ್ನ ಒಂಥರ ಕೆಟ್ಟ ತಗೊಂಡ್ಬಿಡ್ತಾರೆ. ಅಂದ್ರೆ ಕೆಟ್ಟ ತಗೊಂಡ್ ಛಲವಾಗಿ ತಗೊಬೇಕು ಬ್ರೋ ಅದನ್ನ, ಅಲ್ವಾ?
ಹೌದು. ಎಸ್.
ಅದು ಯಾರೊಬ್ರು ಅವಮಾನ ಮಾಡಿದಾಗ, ಯಾವತ್ತೋ ಯಾವತ್ತೇ ಆಗಲಿ, ಯಾರೊಬ್ರು ಅವಮಾನ ಮಾಡಿದಾಗ ಅದನ್ನ ಅಯ್ಯೋ, ಅವಮಾನ ಮಾಡ್ಬಿಟ್ರು, ಅವ್ರಿಗೆ ವಾಪಸ್ ನಾವು ಆ, ಏನೋ ದ್ವೇಷ ಮಾಡೋಣ.
ಹ್ಮ್
ಮಾ ಒಂದು ಸಕ್ಸಸ್ ಅಂದ್ರೆ ಏನಂತ ಅಂದ್ರೆ, ಒಂದು ರಿವೆಂಜ್ ಅಂತ ಏನಂತಂದ್ರೆ, ಒಬ್ಬ ಯಾರು ಅವಮಾನ ಮಾಡಿರ್ತಾರಲ್ಲ ಅವ್ರ ಹತ್ರ ಸನ್ಮಾನ ಮಾಡಿಸ್ಕೊಳ್ಳೋದೇ ಸಕ್ಸಸ್ ಬ್ರೋ.
ಎಸ್.
ಎಲ್ಲ ಮೀಟ್ ಆದ ಅವತ್ತು ಖುಷಿ. ಅವಾಗೆಲ್ಲ ಏನಂತಂದ್ರೆ ಅದೇ ಒಂಥರ ದೊಡ್ಡ ವಿಷಯ.
ಹ್ಮ್
ಯಾವತ್ತೂ ಬ್ರೋ ಆ ಥರ ಒಂದು ಆಚೆ ಹೋಗಿ ಅವತ್ತು ನಾನು ಮಾಲ್ಗೆ ಹೋಗಿರೋದು ನನ್ನ ಜೀವನದಲ್ಲಿ ಅದೇ ಫಸ್ಟ್ ಟೈಮ್. ನಾನು ಮಾಲ್ಗೆ ಹೋಗಿಲ್ಲ ಇಲ್ಲಿ ಅವ ಇಲ್ಲಿವರೆಗೂ.
ಹ್ಮ್ ಹ್ಮ್
ಮಾಲ್ಗೆ ಅದಕ್ಕಿಂತ ಮುಂಚೆ ಒಂದು ಸಲ ಏನೋ ಹೋಗಿದ್ದೆ. ಅಲ್ಲಿ ಹೋದ್ರೂ ಸುಮ್ಮನೆ ಗೊತ್ತಲ್ಲ, ಹಾ ಹೆಂಗಿರ್ತೀವಿ, ಮಿಡಲ್ ಕ್ಲಾಸ್ ಹೋಗಿರ್ತೀವಿ, ಹೆಂಗಿರುತ್ತೆ ಅಂತ ನೋಡ್ತೀವಿ, ವಾಪಸ್ ಬಂದ್ಬಿಡ್ತೀವಿ ಅಷ್ಟೇ ನಾವು.
ಹ್ಮ್
ಅವತ್ತಲ್ಲಿ ಹೋದ್ವಿ, ಫುಲ್ ವಿ ಐ ಪಿ ಥರ ಟ್ರೀಟ್ ಮಾಡ್ತಿದ್ದಾರೆ, ಪಾಪ್ಕಾರ್ನ್ ಕೊಡ್ತಿದ್ದಾರೆ ಫ್ರೀಯಾಗಿ, ಪೆಪ್ಸಿ ಏನೋ ಅದೆಲ್ಲ ನಂಗೆ ಹೊಸದು, ಫುಲ್ ಖುಷಿ ಆಗ್ಬಿಡ್ತು ನನಗೆ.
ಹ್ಮ್ ಹ್ಮ್
ಓಕೆ, ಅವತ್ತು ಏನೋ ಒಂದು ಮಾಡ್ತಿದ್ದೀನಿ ಅಂತ ಅನ್ನಿಸ್ತು ನನಗೆ.
ಹ್ಮ್
ಆಮೇಲೆ ಹಿಂಗೆ ಮಾಡ್ತಾ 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 ಹೋದೆ ಹೋದೆ ಹೋದೆ, ಐವತ್ತು ಸಾವಿರ, ಇಪ್ಪ ಇಪ್ಪತ್ತು ಸಾವಿರ ಆದರು. ಇಪ್ಪತ್ತು ಸಾವಿರ ಆದಮೇಲೆ ಒಂದು ಯಾವುದೋ ಫಸ್ಟ್ ವೀಡಿಯೋ ನಂದು ವೈರಲ್ ಆಗಿದ್ದು ಅದೇನೆ.
ಹ್ಮ್
ಆ ವಿಡಿಯೋ ಅಂದರೆ ತುಂಬ ಜನಕ್ಕೆ ನಾನು ರೀಚ್ ಆದೆ. ಒಂದು ಮೊಬೈಲ್ ಅನ್ಲಾಕ್ ಮಾಡೋದು ಹೆಂಗೆ ಅಂತ ಯಾವುದೋ ಒಂದು ವಿಡಿಯೋ ಮಾಡಿದ್ದೆ. ಅವತ್ತು ಯಾವ ಲೆವೆಲ್ ಕೋಇನ್ಸಿಡೆನ್ಸ್ ರೀಚ್ ಆಗಿತ್ತಂದರೆ ವಿಡಿಯೋ ಅದು, ನಾನು ಪಾಸ್ ಬಸ್ ಪಾಸ್ ಮಾಡ್ಸೋಕಂತ ಓಡಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಅವತ್ತು ನಾನು ಹಿಂಗೆ ಸೈಬರಿಂದ ಹಿಂಗೆ ಇಳ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರು ಕರೆಕ್ಟಾಗಿ ಆಟೋ ಅವ್ರಿಗೆ ಆಟೋದ ಮುಂದೆ ನಿಂತಿದ್ದಾರೆ. ನನ್ನ ರೀಲ್ಸ್ ಕರೆಕ್ಟಾಗಿ ಬಂದಿದ್ದು, ನಾನು ಅವ್ರ ಕಣ್ಣು ಮುಂದೆನೇ ಹೋಗ್ತಾ ಇದ್ದೀನಿ. ಆ ಲೆವೆಲ್ ಕೋಇನ್ಸಿಡೆನ್ಸ್ ಬ್ರೋ.
ಹ್ಮ್
ನಂಗೆ ಗೊತ್ತು, ನನಗೆ ಹೋಗ್ತಾ ಇದ್ದೀನಿ, ಸಾರಿ, ನಾನು ಹಿಂಗೆ ಹೋಗ್ತಾ ಇದ್ದೀನಿ, ಅವ್ರು ಕರೀತಾ ಇದ್ದಾರೆ ನನ್ನ. ಅವ್ರನ್ನ ಅವ್ರಿಗೆ ನನ್ನ ವಾಯ್ಸ್ದು ಕೇಳಿಸ್ತಾ ಇತ್ತು, ಬಟ್ ನಂಗೆ ಆ ಲೆವೆಲ್ ಶೋರ್ ಇರಲಿಲ್ಲ. ಅವರು "ನೀನೇ ತಾನೇ ಇವನು" ಅಂತ ಕರೀತವ್ರೆ. ನಂಗೆ ಒಂದೇ ಶಾಕ್ ಆಗ್ಬಿಟ್ಟು, ನೋಡಿ ನಿನ್ ರೀಲ್ಸೇ ಬಂದಿದೆ, ನೀನೇ ಮುಂದೆ ಹೋಗ್ತಿದ್ಯಾ ಅಂತ. ನನಗೆ ಫುಲ್ ಶಾಕ್, ಆ ಲೆವೆಲ್ ರೀಚ್ ಆಗ್ತಿದ್ದೀನಿ ಅಂತ. ಆದ್ರೂ ಆದ್ರು ಅಂದ್ರು ಆ ಒಂದು ರೀಲ್ಸಿಂದನೇ ನಂಗೆ ಒಂದು ಹತ್ತು ಹದಿನೈದು ಸಾವಿರ ಫಾಲೋವರ್ಸ್ ಆಗ್ಬಿಟ್ರು.
ಹ್ಮ್
ಸೊ ಆಮೇಲೆ ಒಂದು ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ಆದರೂ. ಆಮೇಲೆ ಮತ್ತೆ ಐವತ್ತು ಸಾವಿರ ಮಾಡ್ಕೊಳ್ಳೋಕೆ ತುಂಬಾ ಕಷ್ಟ ಆಯಿತು.
ಹ್ಮ್
ಅಂದರೆ ಇಲ್ಲಿಂದ ನಾನು ಝೀರೋಯಿಂದ ಹಂಡ್ರೆಡ್ ಕೆ ಹೆಂಗೆ ಅಂತ ಹೇಳ್ತೀನಿ, ಆಮೇಲೆ ಮುಂದೆ ಉಳ್ದಿದ್ದು ಹೇಳ್ತೀನಿ ಬ್ರೋ, ಓಕೆನಾ?
ಹ್ಮ್
ಸೊ ಆಮೇಲೆ ಹೆಂಗೋ ಇಪ್ಪತ್ತೈದು ಸಾವಿರ ಆದರು. ಇಪ್ಪತ್ತೈದು ಸಾವಿರದಿಂದ ನಮಗೆ ಮುಂದೆ ಹೋಗಿ ಸ್ವಲ್ಪ ತುಂಬಾ ಕಷ್ಟ ಆಗೋಯಿತು.
ಹ್ಮ್
ಅಲ್ಲಿಂದ ಡಿಸೆಂಬರ್ ಗಂಟ ಬೇಕಾಗಿದೆ ನಾನು ಐವತ್ತು ಸಾವಿರ ಫಾಲೋವರ್ಸ್ ಮಾಡ್ಕೊಳ್ಳೋಕ್ಕೆ.
ಹ್ಮ್
ಡಿಸೆಂಬರ್ ಆದಮೇಲೆ ಹಂಡ್ರೆಡ್ ಕೆ ಆಗಿದ್ದು ನಾನು ಮಾರ್ಚ್ಗೆ.
ಹ್ಮ್ ಹ್ಮ್
ಆಯಿತಾ? ನಂಗೆ ಎಂಬತ್ತು ಸಾವಿರ ಜನವರಿ ಹನ್ನೆರಡಕ್ಕೆ ಆದರು ಏಯ್ಟಿ ಕೆ.
ಹ್ಮ್ ಹ್ಮ್
ಇನ್ನು ಇಪ್ಪತ್ತು ಸಾವಿರ ಮಾಡ್ಕೊಳ್ಳೋಕೆ ನಾನು ಮಾರ್ಚ್ ಇಪ್ಪತ್ತಾರು ಗಂಟೆ ಕಾಯಬೇಕಾಯಿತು.
ಹ್ಮ್
ಅದು ಇದು ಹೆಂಗೆ ಕೋಇನ್ಸಿಡೆನ್ಸ್ ಆಗಿದೆ ಅಂದರೆ, ಮಾರ್ಚ್ ಇಪ್ಪತ್ತಾರಕ್ಕೆ ಹಂಡ್ರೆಡ್ ಕೆ ಆಗಿದೆ, ಮಾರ್ಚ್ ಇಪ್ಪತ್ತೆಂಟಕ್ಕೆ ನನ್ನ ಬರ್ತಡೇ, ಒಂದಿನದ ಡಿಫ್ರೆನ್ಸು.
ಹೌದು.
ಹಾಂ ಬ್ರೋ, ಸಖತ್ತು ಖುಷಿ ಆಗ್ಬಿಡ್ತು. ನಾ ಹಂಡ್ರೆಡ್ ಕೆ ಆಗಿದ್ದ ದಿನ ನನಗೆ ಯಾವ ಲೆವೆಲ್ ಖುಷಿ ಆದೆ ಅಂತಂದರೆ, ನಾನು ಇವಾಗಲೂ ನೆನಪಿದೆ ಬ್ರೋ, ಯಾರಾದ್ರೂ ಹಂಡ್ರೆಡ್ ಕೆ ಆದರೆ ಸ್ಟೋರಿ ಹಾಕ್ತಿದ್ದೆ ನಾನು, ಕಂಗ್ರ್ಯಾಚುಲೇಷನ್ ಬ್ರೋ ಹಂಡ್ರೆಡ್ ಕೆಗೆ. ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ನಂದೊಂದು ಹಂಡ್ರೆಡ್ ಕೆ ಆಗುತ್ತೆ ಅಂತ.
Hmm
ಮಾಡ್ಬೇಕಂದ್ರೆ ಹುಚ್ಚಿತ್ತು, ಯಾವ ಥರದ ಗೋಲ್ ಇಟ್ಕೊಂಡಿರಲಿಲ್ಲ ನಾನು.
yes
ನನಗೆ ಆಮೇಲೆ ಅವಾಗ ಒಂದು ತಿಳಿತು, ಇವ್ರು ಹೇಳಿದಾರಲ್ಲ ವಿವೇಕಾನಂದ ಅವರು.
hmm
ನಾನು ಆಮೇಲೆ ಇದು ಬ್ರೋ, ನಾನು ವಾಟ್ಸಪ್ಪಲ್ಲಿ ಒಂದು ಇದು ಇಟ್ಕೊಂಡಿದ್ದೀನಿ ಬಯೋ, ಏನಂತ ಅಂದರೆ work until you no longer have to introduce yourself ಅಂತ. ಅದು ಹೆಂಗೆ ಇಟ್ಕೊಂಡೆ ಅಂತಂದರೆ, ಯಾವುದೋ ಒಂದು ಯಾರೊಬ್ರು ಯೂಟ್ಯೂಬರ್ ಅದು ಇಟ್ಕೊಂಡಿದ್ದು, ಯೂಟ್ಯೂಬರ್ ನಂಬರ್ ಹೆಂಗೋ ಸಿಕ್ಬಿಟ್ಟಿತ್ತು.
hmm wow hmm
ಅವ್ರು ಬ್ಲರ್ ಮಾಡೋದು ಒಂದು ಸೆಕೆಂಡಲ್ಲಿ ಮಿಸ್ ಆಗಿತ್ತು ಬ್ಲರ್, ಓಕೆನಾ.
hmm
ಒಂದು ವೀಡಿಯೋ ಮಾಡಿದ್ರು ವಾಟ್ಸಪ್ ಬಗ್ಗೆ, ಅದರಲ್ಲಿ ಬ್ಲರ್ ಅದೇನೋ ಸೆಟ್ಟಿಂಗ್ಸ್ ತಿಳಿಸ್ಕೊಡ್ಬೇಕಾದ್ರೆ ಒಂದು ಸೆಕೆಂಡಲ್ಲಿ ಮಿಸ್ ಮಾಡಿದ್ರು ಅದು ನಂಬರ್.
hmm
ಅವಾಗ ತಕ್ಕಂಗೆ ಸ್ಕ್ರೀನ್ಶಾಟ್ ಹೊಡ್ಕೊಂಡ್ಬಿಟ್ಟು ವಾಟ್ಸಪ್ ಹೊಡೆದಿದ್ದೆ.
hmm hmm
ಅವರು ಅದನ್ನ ಹಾಕೊಂಡಿದ್ರು ಬಯೋದಲ್ಲಿ, do work until you no longer have to introduce yourself ಅಂತ.
hmm
ಅದನ್ನ ನಾನು ತಲೆ ಇಟ್ಕೊಂಡಿದ್ದೆ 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 ಅಂತಂದರೆ, ಅಂದ್ರೆ ನಾನು ಎಲ್ಲೇ ಹೋದ್ರು ನನ್ನ ಹೆಸರು ಹೇಳ್ಕೊಂಬಾರ್ದು, ಅವ್ರಿಗೆ ಗೊತ್ತಿರ್ಬೇಕು ನಾನು ಆಲ್ರೆಡಿ ಯಾರು ಅಂತ.
hmm hmm
ಸೊ ಅದನ್ನು ನನ್ನ ತಲೆಯಲ್ಲಿ ಇಟ್ಕೊಂಡಿದ್ದೆ, ಅದೇ ನನ್ನ ತಲೆಯಲ್ಲಿ ಇಟ್ಕೊಂಡು ನಾನು ಹಿಂಗೆ ಮುಂದೆ ಬಂದೆ. ಈ ಹಂಡ್ರೆಡ್ ಕೆ ಆಯಿತು. ಅವತ್ತು ನನಗೆ ಆಗಿದ್ದ ಖುಷಿ ಏನಂತ ನಂಗೆ ಅದು ಹೇಳ್ಕೊಳಕ್ಕಾಗಲ್ಲ. ಈಗ ಅವರು ಹೆಂಗೆ ಗೊತ್ತಾ, ಒಂದು ಲಕ್ಷ ಜನ ಒಬ್ಬನ ಫಾಲೋ ಮಾಡಿದಾರೆ ಅಂದ್ರೆ ಹೆಂಗಿರುತ್ತೆ ಹೇಳಿ, ಅದೊಂದು ಖುಷಿ.
ಅಲ್ವಾ?
ಆಮೇಲೆ ಹೋಗ್ತಾ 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 ಏನಾಗ್ಬಿಡ್ತು, ಎಲ್ಲರಿಗೂ ನಾವು ಅನ್ಕೊಳ್ಳೋ ನಾವು ನಾನು ಅದು ಅದೇ ಭ್ರಮೆಯಲ್ಲಿ ಇದ್ದೆ ಬ್ರೋ. ಹಂಡ್ರೆಡ್ ಕೆ ಆದಾಗ ಮಾತ್ರ ನನಗೆ ಯಾವ ಲೆವೆಲ್ ಖುಷಿ ಆಗಿತ್ತು, ಇಷ್ಟು ಜನ ಫಾಲೋ ಹೊಡೆದಿದ್ದಾರೆ ಅಂತ. ಇಲ್ಲಿ ಏನಾಗ್ಬಿಟ್ಟು ಈ ಸರೌಂಡಿಂಗಲ್ಲಿ ಇದ್ದಾಗ ಅವ್ರಿಗೆಲ್ಲ ಒಂದು ಲಕ್ಷ ತುಂಬ ದೊಡ್ಡ ದೊಡ್ಡ ಫಾಲೋವರ್ಸು. ನನಗೇನು ಎಕ್ಸ್ಪೀರಿಯನ್ಸ್ ಆಯ್ತು ಅಂತಂದರೆ, ಹೋದ್ ಭಾನುವಾರ ಬುಜ್ಜಿ ಕಾರ್ ಬಂದಿದ್ದು ಗೊತ್ತಾ, ಇದರ ಹತ್ರ ಫೋರಮ್ ಮಾಲ್ ಹತ್ರ, ಹಾಂ ಅಲ್ಲಿಗೆ ಹೋಗಿದ್ವಿ.
ಹ್ಮ್ ಎಸ್ ಎಸ್ ಪರಮಾನು.
ಅಲ್ಲಿಗೆ ಹೋದಾಗ ಆ್ಯಕ್ಚುಲಿ ಟೆನ್ ಕೆ ಫಾಲೋವರ್ಸ್ಗಿಂತ ಮೇಲ್ಗಡೆ ಇದ್ದವ್ರಿಗೆಲ್ಲ ಬ್ಯಾರಿಕೇಡ್ ಒಳಗಡೆ ಬಿಡ್ತಾಯಿದ್ರು.
ಹ್ಮ್
ಅಲ್ಲಿ ಒಬ್ಬರು ಫ್ರೀಕಿ ಬಾಯ್ ಅಂತ ಇದ್ರು, ಅವ್ರು ನೈಂಟಿ ಕೆ ಇತ್ತು. ಅವ್ರು ಆ್ಯಕ್ಚುಲಿ ಫ್ರೆಂಡು, ಅವರ ಒಂದು ಲಕ್ಷ ಎರಡು ಲಕ್ಷ ಆರ್ ಸಿ ಕಾರ್ ಎಲ್ಲ ಅವ್ರಿಗೇನಾದ್ರು ಪ್ಯಾಷನ್ನು, ಆ ಆರ್ ಸಿ ಕಾರ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ.
ಹ್ಮ್
ಸೊ ಅವ್ರು ಬಂದಿದ್ರು ಅಲ್ಲಿಗೆ. ಅವ್ರು ಹೋಗ್ಬಿಟ್ಟು ಎಲ್ಲ ಇದು ಮಾಡ್ಕೊಂಡು, ಬ್ರೋ ಬನ್ನಿ ಬ್ರೋ, ಟೆನ್ ಕೆ ಫಾಲೋವರ್ಸ್ಗಿಂತ ಮೇಲ್ಗಡೆ ಇರೋನು ಬಿಡ್ತಿದ್ದಾರೆ, ಸೊ ನಿಮ್ಗೊಂದು ಕಂಟೆಂಟ್ ಆಗುತ್ತೆ ಅಂದರು. ಸರಿ ಅಂದ್ಬಿಟ್ಟು ನಾನು ಹೋಗಿದ್ದೆ. ಹೋದೆ, ಹೋದಾದ್ಮೇಲೆ ಹೋಗೋಷ್ಟು ಒಂದು ಹನ್ನೆರಡುವರೆ ಒಂದು ಗಂಟೆ ಒಂದೂವರೆ ಆಗಿತ್ತು.
ಹ್ಮ್
ಹೋದ್ವಿ. ಆಮೇಲೆ ಇನ್ನೊಂದು ಇಬ್ಬರು ಕ್ರಿಯೇಟರ್ಸ್ ಕೂಡ ಬಂದರು ಹೋದ್ ಭಾನುವಾರ. ಸೊ ನಾವು ಆಮೇಲೆ ಊಟ ಮಾಡ್ಕೊಂಡ್ ಬಂದ್ಬಿಡೋಣ ಅಂತ ಹೋಗ್ಬಿಟ್ಟು ಬಂದ್ವಿ.
ಹ್ಮ್
ಕ್ರೌಡ್ ಜಾಸ್ತಿ ಆಗ್ಬಿಡ್ತು.
ಹ್ಮ್
ಅಲ್ಲಿ ಏನು ಮಾಡ್ತಿದ್ದಾರೆ ಅಂತಂದರೆ, ಎಷ್ಟೋ ಜನ ಬಿಡ್ತಾ ಇದ್ದಾರೆ ಒಳಗಡೆ, ಬಟ್ ನಾವು ಹೋಗಿ ಇದು ಮಾಡ್ತಿದ್ವಿ, ಬಿಡ್ತಾನೆ ಇಲ್ಲ, ಓಕೆನಾ.
ಹ್ಮ್ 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 ಹ್ಮ್
ಸೊ ಅವ್ರನ್ನೆಲ್ಲ ಯಾವ ಇನ್ಫ್ಲೂಯೆನ್ಸಿಂದ ಬಿಡ್ತಾರೋ ಗೊತ್ತಿಲ್ಲ. ನಾವು ಹೋಗ್ಬಿಟ್ಟು ಅಂದರೆ ಅಲ್ಲಿ ಇರ್ತಾರೆ ಸೆಕ್ಯೂರಿಟಿ, ಅವ್ರಿಗೆ ಒಬ್ಬರು ಇದ್ದಾರೆ, ಅವ್ರ ಹೆಸರು ರಮೇಶ್ ಏನೋ ಇತ್ತು ಅವ್ರ ಹೆಸರು, ಓಕೆನಾ.
ಹ್ಮ್ ಹ್ಮ್ ಹ್ಮ್
ಆ ಕಡೆಯಿಂದ ಬಂದವ್ರಿಗೆ ತೋರಿಸ್ತಾ ಇದೀವಿ. ಫಸ್ಟ್ ಹ್ಞೂ ಅಂತಿದ್ದಾರೆ, ಆಯ್ತಾ, ಇನ್ನೇನು ಹೋಗ್ಬೇಕು, ಅವಾಗ ಇಲ್ಲ ಆಗಲ್ಲ ಅಂತ ಹೇಳ್ತಿದ್ದಾರೆ.
ಹ್ಮ್
ಅವತ್ತು ಅನಿಸ್ತು ಬ್ರೋ ನನಗೆ, ಏ ಇದೆಲ್ಲ ಏನು ಇಲ್ವೇ ಇಲ್ಲ, ಇನ್ನು ತುಂಬಾನೇ ಬೆಳಿಬೇಕು, ಇನ್ನು ತುಂಬಾನೇ ಬೆಳಿಬೇಕು. ಅದೇ ಬ್ರೋ ಹೇಳೋದು, ನಮ್ಮ ಕಂಫರ್ಟ್ ಝೋನಿಂದ ಆಚೆ ಬರ್ಬೇಕು ನಾವು ಯಾವತ್ತು.
ಹ್ಮ್ ಎಸ್.
ನಮ್ಮ ಕಂಫರ್ಟ್ ಝೋನಿಂದ ಆಚೆ ಬಂದರೆ ನಾವು.
ಹ್ಮ್.
ಅಲ್ವಾ? ಯಾರು ಅವಮಾನ ಮಾಡಿರ್ತಾರಲ್ಲ ಅವ್ರ ಮೇಲೆ ದ್ವೇಷ ಮಾಡೋದಾಗ್ಲಿ ಅವೆಲ್ಲ ಇಟ್ಕೊಳಕ್ ಹೋಗ್ಲೇಬಾರ್ದು.
ಹೌದು.
ಅವ್ರ ಮೇಲೆ ಸಕ್ಸಸ್ಸೇ ಅವ್ರಿಗೆ. ನಾವ್ ಎಷ್ಟೇ ಅವಮಾನ ಮಾಡಿದ್ರು ಅವ್ರ ಸಕ್ಸಸ್ ನಾವ್ ಏನ್ ತಗೊಂತೀವಲ್ಲ ಅವತ್ತು ಅವ್ರಿಗೆ ತುಂಬಾ ಉರ್ದೇ ಉರಿಯುತ್ತೆ ಅಲ್ವಾ ಬ್ರೋ?
ಹೌದು. I like it.
ನಾವ್ ಏನೇ ಮಾಡಿದ್ರು ನಾವು ಸಕ್ಸಸ್ ಅವ್ರಿಗೆ ಉರ್ದೇ ಉರಿಯುತ್ತೆ. ನಾವ್ ಎಂತ ಬೆಂಕಿ ತಗೊಂಡು ಹಚ್ಚಾಕ್ ಹೋದ್ರು ಅಷ್ಟು ಉರಿಯಲ್ವೇನೋ ಅವ್ರಿಗೆ.
ಹೌದು.
ಸಕ್ಸಸ್ ತಗೊಂಡಾಗ ಅವ್ರಿಗೆ ಉರ್ದೇ ಉರಿಯುತ್ತೆ. ಸೊ ಎಲ್ಲರೂ ಅದೊಂದು ತಲೆ ಇಟ್ಕೊಂಡ್ರೆ ಇದ್ ಮಾಡ್ಬೋದು. ಅಂಡ್ ತುಂಬಾ ಜನ ಇದ್ರಲ್ಲಿ ಹೆಂಗ್ ಬರ್ತಾರೆ ಅಂತ, ಇದು ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡವ್ರಿದಂತೆ ಒಳ್ಳೆ ದುಡ್ಡು ಮಾಡ್ತಿರ್ತಾರೆ ಅವ್ರಿಗೇನು ನಿಮ್ಗೆ ಗೊತ್ತಿರುತ್ತಲ್ಲ.
ಹ್ಮ್. Yes, I like it. ಹೇಳಿ ಅದನ್ನ, ಅಂದ್ರೆ ಕೆಲವ್ರಿಗೆ ಅರ್ಥ ಆಗಲ್ಲ ಅದು.
ಅದೇ ಅದೇ ಈಗ ಯೂಟ್ಯೂಬ್ ಚಾನೆಲ್ ಮಾಡ್ಬಿಟ್ರೆ ಒಳ್ಳೆ ದುಡ್ಡು ಮಾಡ್ಬಿಡ್ಬೋದು.
ಹ್ಮ್.
ನಾನು ಮೊನ್ನೆ ಒಬ್ರು ಕಾಲ್ ಮಾಡಿದ್ರು ನಂಗೆ, ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ಒಂದು ಇದು ಆಕ್ಷನ್ ಕ್ಯಾಮ್ರಾ ಅಲ್ಲಿ ಇಟ್ಟಿದ್ರಲ್ಲ, ಆ ಆಕ್ಷನ್ ಕ್ಯಾಮ್ರಾ ಯಾರೋ ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲಿ ಹಾಕಿದ್ರು ಒಂದೂವರೆ ಸಾವಿರ ರೂಪಾಯಿ ಸಿಗುತ್ತೆ ಅಂತ.
ಹ್ಮ್. ಹ್ಮ್. ಹಾ. ಹಾ.
ಅವ್ರೇನಂತಂದ್ರು ಕಳ್ಸಿದ್ರು ಅದನ್ನ, ಬ್ರೋ ಇದು ತಗೊಳ್ಳ ಚೆನ್ನಾಗಿದೆ ಕ್ವಾಲಿಟಿ ಬರುತ್ತಾ ಅಂತ.
ಓಕೆ. ಹ್ಮ್.
ಬ್ರೋ ನಿಮ್ಗೆ ಗೊತ್ತಿಲ್ಲ ಬ್ರೋ, ಒಂದೂವರೆ ಸಾವಿರ ರೂಪಾಯಿ ಅಂದ್ರೆ ಯಾವ್ದೇ ಕಾರಣಕ್ಕೂ ಕ್ವಾಲಿಟಿ ಇರಲ್ಲ. ನಾನೇ ಮೊನ್ನೆ ಒಂದು ನಾನು ಹೊಸ ಪಿ ಸಿ ಬಿಲ್ಡ್ ಮಾಡಿಸ್ದೆ ಬ್ರೋ.
ಹ್ಮ್. ಹ್ಮ್.
ಸೊ ಅದು ವೆಬ್ ಕ್ಯಾಮ್ ತಗೊಂಡಿದ್ದೆ, ತ್ರೀ ಪಾಯಿಂಟ್ ಫೈವ್ ಕೊಟ್ಟಿದ್ದೀನಿ, ಅದೇ ಆ ಲೆವೆಲ್ ಕ್ವಾಲಿಟಿ ಇರಲ್ಲ.
ಹ್ಮ್. ಹ್ಮ್.
ಇನ್ನು ಆಕ್ಷನ್ ಕ್ಯಾಮ್ ಅಂತೀರಾ, ಅದು ಒಂದೂವರೆ ಸಾವಿರ ಅಂತೀರಾ, ಖಂಡಿತವಾಗ್ಲೂ ಕ್ವಾಲಿಟಿ ಇರಲ್ಲ.
ಹ್ಮ್. ಹ್ಮ್.
ಅವ್ರು ಏನಂತಂದ್ರು ಬ್ರೋ ಅಂದ್ರೆ, ಬ್ರೋ ಇಲ್ಲ ಬ್ರೋ ಈಗ ಸದ್ಯಕ್ಕೆ ತಗೊಂತೀನಿ ಇದನ್ನ, ಈಗ ಮಾಡ್ಕೊಂಡು ಹೋಗ್ತೀನಿ, ಆಮೇಲೆ ದುಡ್ಡು ಬರ್ತಾ ಬರಕ್ ಶುರು ಆಗುತ್ತಲ್ಲ ಆಮೇಲೆ ತಗೊಂತೀನಿ ಅಂತಂದ್ರು. ನನಗೆ ಹೆಂಗ್ ಆಗೋಯ್ತು ಅಂತಂದ್ರೆ, ನಾವ್ ಇದೆಲ್ಲ
ಅಂದ್ರೆ ಅವ್ರಿಗೆ ಅಷ್ಟು ಕಾನ್ಫಿಡೆನ್ಸ್, ಯೂಟ್ಯೂಬು ಇನ್ಸ್ಟಾಗ್ರಾಮ್ ಮಾಡಿದವ್ರಿಗೆಲ್ಲ ದುಡ್ಡು ಬಂದ್ಬಿಡುತ್ತೆ ಅಂತ.
ಅದೇ ಅದೇ ಆ ದುಡ್ಡು ಬಂದ್ಬಿಡುತ್ತೆ ಅಂತ.
ಹ್ಮ್.
ಬ್ರೋ ಹೆಂಗ್ ಬ್ರೋ ಬರುತ್ತೆ, ಯೂಟ್ಯೂಬ್ ಮಾಡಿದ್ರೆ ಆರಾಮಾಗಿ ದುಡ್ಡು ಬಂದ್ಬಿಡುತ್ತಲ್ಲ ಬ್ರೋ ಅಂತ ಅಂದ್ರು.
ಹ್ಮ್.
ನಂಗೆ ಅವತ್ತು ಹೆಂಗ್ ಆಗೋಯ್ತು ಅಂತಂದ್ರೆ, ತುಂಬಾ ಜನರಿಗೆ ಇದು ಗೊತ್ತೇ ಇಲ್ಲ ಬ್ರೋ, ಯೂಟ್ಯೂಬ್ ಚಾನಲ್ ಅಂತ ಅಂದ್ರೆ ಈಗ ಯಾರೇ ಆಗ್ಲಿ, ಏ ಮಸ್ತ್ ದುಡ್ಡು ಮಾಡ್ತಿರ್ತಾನೆ ಇವ್ನ್ಗೇನ್ ಬಿಡು ಆರಾಮ್ ಜೀವನ ಅಂತ ಹಿಂಗೆ ಅನ್ಕೊಂಡಿರ್ತಾರೆ. ಬಟ್ ಹಿಂದ್ಗಡೆ ಹಾರ್ಡ್ ವರ್ಕ್ ಕಹಿ ಸತ್ಯ ನಮಗ್ ಮಾತ್ರ ಗೊತ್ತು.
ಹೌದು. ಎಸ್.
ತುಂಬಾನೇ ಕರಾಳ ಒಂದು ಮುಖ ಇದೆ ಇದ್ರದ್ದು, ಓಕೆನಾ?
ಹ್ಮ್. ಹೌದು.
ಅದ್ ನಾವು ಹೇಳ್ಕೊಳಕ್ಕಾಗಲ್ಲ, ಆ ಲೆವೆಲ್ ಬಂದು ಎಕ್ಸ್ಪೀರಿಯನ್ಸ್ ಮಾಡೋರ್ಗೆ ಗೊತ್ತು, ಓಕೆನಾ ಬ್ರೋ?
ಹ್ಮ್. ಹ್ಮ್.
ನಿಮ್ಗೂ ಗೊತ್ತಿರುತ್ತೆ. ಈಗ ತುಂಬಾ ಜನ ಯೂಟ್ಯೂಬ್ ಬರ್ಬೇಕು ಅಂತಿರ್ತಾರೆ, ಇನ್ಸ್ಟಾಗ್ರಾಮ್ ರೀಲ್ಸ್ ಬರ್ ಬರ್ಬೇಕು ಅಂತಿರ್ತಾರೆ.
ಎಸ್. ಹ್ಮ್.
ಅವ್ರಿಗೆ ಏನಂತ ಅಂದ್ರೆ, ಮಾಡಿ ಮಾಡೋದು ಯಾವ್ದು ಒಂದ್ ಜನರಿಗೆ ಒಂದು ಉಪಯುಕ್ತ ಕೆಲಸ ಮಾಡಿ, ಅಥವಾ ನಿಮ್ಗೆ ಏನ್ ಡ್ಯಾನ್ಸ್ ಎಡ್ಯುಕೇಶನ್ ರೀಲ್ಸ್ ಮಾಡಿ ಮಾಡಿ ಅದೇನಿಲ್ಲ.
ಹೌದು.
ಬಟ್ ನಾನು ತುಂಬಾ ಜನ ನೋಡ್ ಮಾಡೋದ್ ನೋಡಿದೀನಿ. ಆಕ್ಚುಲಿ ನಾನೇ ಇದು ಒಂದ್ಸಲಿ ಮಾಡಿದ್ದೆ. ಏನಂತಂದ್ರೆ, ಈಗ ನೋಡ್ತಾರೆ, ಎಕ್ಸಾಂಪಲ್ ಆಗಿ, ಹೋಗಿ ಟೆಕ್ ಮಾಡ್ತಾರೆ ಇವ್ರು ನೋಡಿ ಎಷ್ಟು ವ್ಯೂಸ್ ಹೋಗ್ಬಿಟ್ಟಿದೆ, ನಾನ್ ಮಾಡ್ರೆ ನಂದು ಹೋಗ್ಬಿಡುತ್ತೆ ಅಂತ ಬರ್ತಾರೆ.
ಹ್ಮ್.
ಆ ವಿಡಿಯೋಸ್ಗಳು ಶುರು ಮಾಡ್ತಾರೆ, ಒಂದು ಹತ್ತು ಹದಿನೈದು ರೀಲ್ಸ್ ಹಾಕ್ತಾರೆ, ಜೋಶಲ್ಲಿ ಹಾಕ್ತಾರೆ, ಬಿಟ್ಬಿಡ್ತಾರೆ.
ಹ್ಮ್.
ನಾನು ತುಂಬಾ ಜನ ನಾನು ಅದೇ ಹೇಳೋದು ಏನಂದ್ರೆ, ಇಂಟ್ರೆಸ್ಟ್ ಇರೋ ಕ್ಯಾಟಗರಿಗೆ ಹೋದ್ರೆ ಬೆಸ್ಟ್ ಬ್ರೋ.
ಎಸ್.
ಈಗ ಅದು ರೀಚ್ ಕಮ್ಮಿನೇ ಬರಲಿ ಸ್ಟಾರ್ಟಿಂಗು, ಆಮೇಲೆ ಅದು ಎದ್ದೊಂಡೇ ಎದ್ದೇಳುತ್ತೆ ಅದು ನಾವು ಹಾರ್ಡ್ ವರ್ಕ್ ಮಾಡಿದ್ರೆ ಅಲ್ವಾ ಬ್ರೋ?
ಎಸ್.
ಸೊ ನಮ್ಮ ಕೈ ಎತ್ತುತ್ತೆ ಅಂದ್ರೆ ಅದು ಎಲ್ಲ ದೇವರು ಮಾಡಿರ್ತಾನೆ. ಆ ನಾವ್ ಏನಾಗ್ಬೇಕು, ಇವತ್ತು ನಾನು ಇಲ್ಲಿ ಬಂದು ಕುತ್ಕೋಬೇಕು, ಬಂದೇ ಬರ್ತೀವಿ ಹಂಗಂತ ಅನ್ಕೊಂಡ್ಬಿಟ್ಟು ದೇವ್ರು ಮಾಡ್ತಾನೆ ಅಂತ ಆರಾಮಾಗಿರಕ ನಮ್ಮ ಪ್ರಯತ್ನ ನಾವು ಮಾಡ್ಲೇಬೇಕು ಅಲ್ಲ ಈಗ ಅದೊಂದು ಬರಲ್ಲ ಅಂತ ಅಂದ್ರೆ ಏ ದೇವ್ರ ಕೈ ಮುಕ್ಕೊಂಡು ಹೋಗ್ಬಿಟ್ರೆ ಬಂದ್ಬಿಡುತ್ತೆ ಅವ್ರು ಅದು.
ಹೌದು. ನೋ.
ಆ ನಾವು ಅಟ್ಲೀಸ್ಟ್ ಒಂದು ಪರ್ಸೆಂಟ್ ಆದ್ರೂ ಪ್ರಯತ್ನ ಮಾಡಿದ್ರೆ ಏನೋ ಒಂದು ಬರುತ್ತೆ.
ಹಾ, ನಾವು ಏನಾದ್ರೂ ಪ್ರಯತ್ನ ಪಟ್ರೇನೆ ಅಲ್ವಾ ಏನಾದ್ರೂ ಸಿಗೋದು.
ಹಾ, ಹೌದೌದು ಬ್ರೋ.
ಹ್ಮ್
ಸೊ ಅದೇ ತುಂಬಾ ಜನ ನಾನು ನೋಡಿದ್ದೀನಿ.
ಹ್ಮ್
ನಾನು ಆಕ್ಚುಲಿ ಒಂದ್ಸಲಿ ಮಾಡಿದ್ದೆ, ನಾನು ಟೆಕ್ ವಿಡಿಯೋಸ್ ಅವಾಗ ಮಾಡ್ತಿದ್ದೆ, ಅದೇ ಹೇಳಿದ್ನಲ್ಲ ಒಂದೆರಡು ವಿಡಿಯೋ ಬಿಟ್ಟೆ ಅಂತ. ಆ ವಿಡಿಯೋ ಓಡ್ಲಿಲ್ವಲ್ಲ, ನಾನು ನಾನೇನು ಮಾಡ್ಬಿಟ್ಟೆ, ಫ್ಯಾಕ್ಟ್ಸ್ ವಿಡಿಯೋಸ್ ಸಖತ್ ಓಡ್ತಿತ್ತು ಬ್ರೋ ಅವಾಗ.
ಹ್ಮ್
ಇನ್ಸ್ಟಾಗ್ರಾಮಲ್ಲಿ ಟೆಕ್ ವಿಡಿಯೋಸ್ ಹಾಕೋರು ತುಂಬಾ ಕಮ್ಮಿ, ಅವಾಗೆಲ್ಲ ಬರೀ ಯೂಟ್ಯೂಬಲ್ಲಿ ಹಾಕ್ತಿದ್ರು.
ಹ್ಮ್
ಇನ್ಸ್ಟಾಗ್ರಾಮಲ್ಲಿ ಹಾಕೋರು ಒಂದು ಇಬ್ರು ಮೂರು ಜನ ಇದ್ರು ಅಷ್ಟೇ ಬ್ರೋ, ಇಬ್ರು ಮೂರು ಜನ ಇದ್ರು ಅಷ್ಟೇ ಅವಾಗ.
ಹ್ಮ್ ಹ್ಮ್
ಅದು ಇಸ್ವಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಅನ್ಸುತ್ತೆ.
ಹ್ಮ್
ಇನ್ಸ್ಟಾಗ್ರಾಮಲ್ಲಿ ಯಾರು ಟೆಕ್ ರೀಲ್ಸ್ ಹಾಕ್ತಿರಲ್ಲ ಅವಾಗ. ಇನ್ಸ್ಟಾಗ್ರಾಮ್ ರೀಲ್ಸ್ ಆಪ್ಷನ್ ಅವಾಗ ಹೊಸದಾಗಿ ಓಪನ್ ಆಗಿದ್ದು ಅನ್ಸುತ್ತೆ, ಓಕೆನಾ?
ಹೌದು.
ಒಟ್ನಲ್ಲಿ ಅವಾಗ ಜಸ್ಟ್ ಓಪನ್ ಆಗಿತ್ತು,
ಇಲ್ಲ, ಟಿಕ್ಟಾಕು ಇದಾದ್ಮೇಲೆ ಬ್ಯಾನ್ ಆದ್ಮೇಲೆ ರೀಲ್ಸ್ ಸ್ಟಾರ್ಟ್ ಆಗೋಯ್ತು ಕ್ರೇಜ್.
ರೀಲ್ಸ್ ಸ್ಟಾರ್ಟ್ ಆಯಿತು ಕರೆಕ್ಟ್ ಆಯ್ತಾ. ಒಟ್ನ ಇಸ್ವಿ ಕರೆಕ್ಟ್ ಯಾವ್ದಂತ ಎರಡ್ ಸಾವಿರದ ಇಪ್ಪತ್ತೆರಡೇ ಅನ್ಸುತ್ತೆ ಕೊನೆ ಒಟ್ನೆ ಯಾವಾಗಲೂ, ಓಕೆನಾ ಬ್ರೋ?
ಹ್ಮ್
ಅವಾಗ ಫ್ಯಾಕ್ಟ್ಸ್ ವಿಡಿಯೋಸ್ ಇನ್ಸ್ಟಾಗ್ರಾಮ್ ಟೆಕ್ ಮಾಡೋರು ಇಬ್ರು ಮೂರು ಜನ, ವ್ಯೂಸ್ ಹೋಗ್ತಿರ್ಲಿಲ್ಲ, ಯಾರೊಬ್ರು ಫ್ಯಾಕ್ಟ್ಸ್ ವಿಡಿಯೋಸ್ ಮಾಡ್ತಿದ್ರು, ಅವ್ರದ್ದು ಬಿಟ್ಟಿದ್ದೆಲ್ಲ ಓಡ್ತಿತ್ತು ಬ್ರೋ.
ಹ್ಮ್
ನಾನೇನು ಅನ್ಕೊಂಡೆ, ನಾನು ಫ್ಯಾಕ್ಟ್ಸ್ ವಿಡಿಯೋಸ್ ಮಾಡೋಣ ಮಸ್ತ್ ಓಡುತ್ತೆ ಅಂದ್ರೆ ಫ್ಯಾಕ್ಟ್ಸ್ ವಿಡಿಯೋಸ್ ಶುರು ಮಾಡಿದೆ.
ಹ್ಮ್ ಹ್ಮ್
ನನಗೆ ಇಂಟ್ರೆಸ್ಟ್ ಇಲ್ಲ ಮಾಡ್ಬೇಕಾದ್ರೆ, ನಮ್ಗೆ ಒತ್ತಾಯದಿಂದ ಹೋಗ್ಬೇಕದು, ನಮಗೆ ಒಂಥರ ಇಂಟ್ರೆಸ್ಟ್ ಇರಲ್ಲ, ಒತ್ತಾಯದಿಂದ ಹೋಗಿ ವಿಡಿಯೋ ಮಾಡ್ತೀವಿ, ಅವನು ಓಡಿಲ್ಲ ಬಿಡ್ರಿ ನಮ್ಮದು.
ಹ್ಮ್ ಹ್ಮ್
ಸೊ ನಾ ಅದೇನಂಗೆ ಹೆಂಗ ನಮ್ ನಾವೇ ತಳ್ಕೊಂಡು ಹೋದಂಗೆ ಆಗುತ್ತೆ, ನಮಗೆ ಇಂಟ್ರೆಸ್ಟ್ ಇರಲ್ಲ, ಹಂಗಾಗೋಗುತ್ತೆ.
ಹೌದು.
ಸೊ ಅದ್ರ ಬದಲು ನಮ್ಗೆ ಇಂಟ್ರೆಸ್ಟ್ ಇರೋ ಈ ಹಾಗೆ ಹೊಸ್ದಾಗಿ ಬಂದು ಬರ್ತಾ ಇರ್ತಾರಲ್ಲ, ಸೊ ಅವ್ರಿಗೆ ಹೇಳೋದಷ್ಟೇನೆ, ನಿಮ್ಗೆ ಏನು ಇಂಟ್ರೆಸ್ಟ್ ಇರುತ್ತಲ್ಲ ಅದು ಮಾಡ್ರಿ.
ಹ್ಮ್
ಈಗ ಅದೇ ನಾನು ಮೊನ್ನೆ ಒಬ್ಬ ಇದ್ದ, ಅವ್ರೇನು ಮಾಡಿದ್, ನಾನು ನೋಡ್ದೆ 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 ನೋಡ್ಬಿಟ್ಟು ವೀಡಿಯೋಸ್ ಮಾಡೋಕೆ ಶುರು ಮಾಡ್ದೆ.
ಹ್ಮ್
ಬಿಟ್ಟ ಬಿಟ್ಟು ಬಿಟ್ಟು ಬ್ರೋ ಒಂದು ಒಂಬತ್ತು ಹತ್ತು ವೀಡಿಯೋಸ್ ಬಿಟ್ಟ.
ಹಾ
ವೀಡಿಯೋಸ್ ಒಂದು ಓಡಲಿಲ್ಲ. ಅದು ಹೆಂಗ್ ಬ್ರೋ ಬಿಟ್ಟಿದ ತಕ್ಷಣ ಯಾವುದು ಓಡಲ್ಲ, ಹಾರ್ಡ್ ವರ್ಕ್ ಇರಲೇಬೇಕು.
ಹೌದು. ಹಾರ್ಡ್ ವರ್ಕ್ ಇರ್ಬೇಕು.
ಹಾರ್ಡ್ ವರ್ಕ್ ಇದ್ರೂ ಬೆಳೆಯಕ್ಕೆ ಟೈಮ್ ತಗೊಂಡೇ ತಗೊಂತೇವೆ ಬ್ರೋ.
ಹಂಡ್ರೆಡ್ ಪರ್ಸೆಂಟ್.
ಹಾಂ, ಈಗ ನಾನೇ ಆದ್ರೂ ಏನು ಬ ಇವನು ವೀಡಿಯೋಸ್ ಮಾಡೋಕೆ ಶುರು ಮಾಡ್ದ, ಕಿತ್ಕೊಂಡು ಹೋಗ್ಬಿಡ್ತು, ವೈರಲ್ ಆದ, ಇವಾಗ ಆರಾಮಾಗಿದ್ದಾನೆ ಅಂತ. ಹಂಗಂತ ಇವನೇನು ದುಡ್ಡು ಮಾಡ್ತಿಲ್ಲ ಅಂತ ನಾನು ದುಡ್ಡು ಮಾಡಿದ್ದೀನಿ ಬ್ರೋ, ನಾನು ಬೆಳೆದಿದ್ದೀನಿ ಕರ್ನಾಟಕ ಜನತೆಯಿಂದ, ಕನ್ನಡಿಗರಿಂದ, ಕನ್ನಡದಿಂದ ಬೆಳೆದಿದ್ದೀನಿ ನಾನು, ಇಲ್ಲ ಅಂತ ಹೇಳ್ತಿಲ್ಲ.
ಹ್ಮ್ ಹೌದು. ಹ್ಮ್
ಜನರು ಇರೋದ್ರಿಂದನೇ ಬೆಳೆಯೋಕ್ಕಾಗೋದು, ಅವ್ರು ಇದ್ರೇನೆ ಇದು ಮಾಡೋಕ್ಕಾಗೋದು, ನಮ್ಮಿಂದ ಅವರಲ್ಲ, ಅವರಿಂದ ನಾವು ಅಲ್ವಾ ಬ್ರೋ?
ಹೌದು
ಅದಂತೂ ಕರೆಕ್ಟ್. ಈಗ ನಾನು ಇಲ್ಲಿ ಬಂದು ಕೂತಿದ್ದೀನಿ, ಅಲ್ಲಿ ಒಂದು ಇಷ್ಟು ವೀಕ್ಷಕರು ನೋಡ್ತಿದ್ದಾರೆ ಅಂತಂದ್ರೆ, ಸೊ ಅವ್ರಿಲ್ಲ ಅಂದ್ರೆ ನಾನು ಬಂದು ಕುತ್ಕೊಂತ ಆಯ್ತಿರ್ಲಿಲ್ಲ ಅಲ್ವಾ ಬ್ರೋ?
ಹೌದೌದೌದು, ಸತ್ಯದ ಮಾತು.
ಸೊ ಏನಂತಂದ್ರೆ ನಮ್ಮ ಹಾರ್ಡ್ ವರ್ಕ್ ಮಾಡಲೇಬೇಕು. ಸೊ ಮಾಡ್ಕೊಂಡು ಹೋದ್ರೂ ಆ ವ್ಯೂಸ್ ಬಂದಿಲ್ಲ ಅಂತ ಬಿಡೋದಂತೂ ತುಂಬಾನೇ ತಪ್ಪು. ಸೊ ನೆವರ್ ಗಿವ್ ಅಪ್ ಅಂತಿದಾರಲ್ಲ ಅಂತ ತಲೆ ಇಟ್ಕೊಂಡು ವೀಡಿಯೋಸ್ ಮಾಡ್ಕೊಂಡು ಹೋಗ್ತಾನೆ ಇರಬೇಕು. ಸೊ ಯಾವುದೇ ಕಾರಣಕ್ಕೂ ಬಿಡಕ್ಕೆ ಹೋಗ್ಬೇಡಿ. ಸೊ ಯಾರ ಈ ವಿಡಿಯೋ ನೋಡಿ ವಿಡಿಯೋ ಕಂಟೆಂಟ್ ಕ್ರಿಯೇಷನ್ ಶುರು ಮಾಡ್ಬೇಕಂತ ಇದ್ರೆ ಸೊ ನೋಡ್ಕೊಳ್ಳಿ, ಮಾಡ್ಕೊಂಡೋಗಿ.
ಹಾ.
ಸೊ ಯಾವುದೇ ಕಾರಣಕ್ಕೂ ಬಿಡಕ್ಕೆ ಹೋಗ್ಬೇಡಿ ಗೈಸ್, ಅಷ್ಟೇ. ಹಾಂ,
ಓಕೆ ವಿಜಯ್ ಅವರೇ, ನನ್ಗೆ ಒಂದು ಪ್ರಶ್ನೆ ಅಂದ್ರೆ ಈಗ ಇನ್ಸ್ಟಾಗ್ರಾಮ್ ನಲ್ಲಿ ಆ, ಹೆ- ಹೆಂಗೆ ಯಾವ ತರದಲ್ಲಿ ಅದು ರೆವಿನ್ಯೂ ಹೆಂಗೆಲ್ಲ ಜನರೇಟ್ ಆಗುತ್ತೆ, ಯಾವ ತರ ನಿಮ್ಗೆ?
ಹ್ಞೂ ಹಾಂ ಬ್ರೋ. ಆ ತುಂಬಾ ಜನ ಏನ್ ಅನ್ಕೊಂಡಿದ್ರೆ ಅಂತಂದ್ರೆ ಇನ್ಸ್ಟಾಗ್ರಾಮ್ ಎಷ್ಟು ದುಡ್ಡು ಬರುತ್ತೆ ನಿಂಗೆ, ತುಂಬಾ ಜನ ಇದೇ ಕೇಳ್ತಾರೆ.
ಹ್ಮ್
ತುಂಬಾ ಜನ ಏನ್ ಅನ್ಕೊಂಡಿದ್ರೆ ಯೂಟ್ಯೂಬ್ ತರ ಇನ್ಸ್ಟಾಗ್ರಾಮ್ ಪೇಮೆಂಟ್ ಕೊಡ್ತಾರೆ ಅಂತ ಅನ್ಕೊಂಡಿದ್ರೆ ಅದು ಖಂಡಿತವಾಗ್ಲೂ ತಪ್ಪು.
ಹ್ಮ್ ಹ್ಮ್
ಇನ್ಸ್ಟಾಗ್ರಾಮ್ ಯಾವ ತರದ ದುಡ್ಡು ಕೊಡಲ್ಲ.
ಹ್ಮ್
ಅವಾಗ ಒಂದಿಷ್ಟು ದಿನದ ಮುಂಚೆ, ಒಂದ್ ವರ್ಷದ ಮುಂಚೆ ಅನ್ಸುತ್ತೆ, ಏನ್ ಮಾಡ್ಬಿಟ್ರು ಅಂತಂದ್ರೆ ಇನ್ಸ್ಟಾಗ್ರಾಮ್ ಅವರು ನಾವು ಕೂಡ ಇನ್ಮೇಲೆ ರೆವೆನ್ಯೂ ಕೊಡಕ್ ಶುರು ಮಾಡ್ತೀವಿ, ದುಡ್ಡು ಕೊಡಕ್ ಶುರು ಮಾಡ್ತೀವಿ ಅಂತ ಅಂದ್ರು.
ಹ್ಮ್
ಅವಾಗ ಏನ್ ಮಾಡಿದ್ರು, ಎಲ್ಲಾ ಕ್ರಿಯೇಟರ್ಸ್ ಕೂಡ ಇನ್ಸ್ಟಾಗ್ರಾಮಿಗೆ ಬಂದ್ಬಿಟ್ರು, ಓಕೆನಾ?
ಹ್ಮ್ ಹ್ಮ್ ಹ್ಮ್
ಅವ್ ಫುಲ್ ಆಗ್ಬಿಟ್ರು ಇನ್ಸ್ಟಾಗ್ರಾಮ್ ಕ್ರಿಯೇಟರ್ಸ್, ಏನ್ ತುಂಬ್ಕೊಂಬಿಟ್ಟಿದ್ರು ಬ್ರೋ.
ಹ್ಮ್
ಆಮೇಲೆ ಅದು ಆಪ್ಷನ್ ತೆಗೆದಾಕ್ಬಿಟ್ರು.
ಹ್ಮ್ ಹ್ಮ್ yes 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 monetize after ಮೊದ್ಲಿತ್ತು, ಈಗ ಸ್ಟಾರ್ಸ್ ಅದೇನೇನೋ ಕೊಟ್ಟಿದ್ದಾರೆ.
ನಿಮಗ್ ಗೊತ್ತಿರುತ್ತೆ monetisation option. ಹಾ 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 ಇವಾಗ ಅದೇ ಅದ್ ಬಿಡಿ, ಗಿಫ್ಟ್ ಆಪ್ಷನ್ ಜನರು ಕೊಡೋದು, ಅವರೇ ಕೊಡ್ತೀನಿ ಅಂತ ಕರೆದಿದ್ರು.
ಎಸ್ ಎಸ್ ಎಸ್
ಆಮೇಲೆ ಆಪ್ಷನ್ ತೆಗ್ದಾಕ್ಬಿಟ್ರು ಅದನ್ನ. ಸೊ ಅವ್ರು ಆತರ ಎಳ್ಕೊಂಡ್ಬಿಟ್ರು.
ಹ್ಮ್
ಇವಾಗ ಬಿಡ್ರಿ, ಆಕ್ಚುಲಿ ಹೇಳ್ಬೇಕಂದ್ರೆ ಇವಾಗ ಕಂಟೆಂಟ್ ಕ್ರಿಯೇಷನ್ ಶುರು ಮಾಡಕ್ಕೆ ಬೆಸ್ಟ್ ಟೈಮ್ ಬ್ರೋ.
ಹ್ಮ್
ಯಾಕಂದ್ರೆ ಇನ್ಸ್ಟಾಗ್ರಾಮ್ ಇವಾಗ ಹೊಸ ಹೊಸ ಅಕೌಂಟ್ಸ್ಗಳಿಗೆ ಪುಷ್ ಕೊಡ್ತಾ ಇದ್ದಾವೆ.
ಹ್ಮ್ ಹ್ಮ್
ಬೆಸ್ಟ್ ಹಂಗೆ ಟೈಮ್ ಕೂಡ ಈಗ. ಯಾಕಂದ್ರೆ ಕಂಟೆಂಟ್ ಕ್ರಿಯೇಟರ್ಸ್ ತುಂಬಾನೇ ಕಮ್ಮಿ ಆಗ್ಬಿಟ್ಟಿದ್ದಾರೆ ಈಗ.
ಹ್ಮ್
ಯಾರು ಜಾಸ್ತಿ ಕಂಟೆಂಟ್ ಕ್ರಿಯೇಷನ್ ಮಾಡ್ತಿಲ್ಲ, ತುಂಬಾ ಕಮ್ಮಿ ಆಗಿದ್ದಾರೆ.
ಇನ್ಸ್ಟಾಗ್ರಾಮ್. ಹಾ
ಈಗೆಲ್ಲ ಫುಲ್ಲು ಕಾಲೇಜ್ ಅವು ಇವು ಶುರು ಆಗ್ಬಿಟ್ಟಿದಾವಲ್ಲ. ಸೊ ಹಂಗೆ ಆ, ನಾನು ಈ ಸಲ ಆಕ್ಚುಲಿ ಟೆಂತು.
ವೀಕ್ಷಕರೇ, ನೀವು ಕೇಳ್ಬೋದು, ಅಂದ್ರೆ ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದಾರೆ ಅಲ್ವಾ, ಇಷ್ಟೊಂದೆಲ್ಲ ತಿಳ್ಕೊಂಡಿದ್ದಾರೆ ಅಲ್ವಾ, ನೋಡಿ ಎಸ್ ಎಲ್ ಸಿ ಸ್ಟೂಡೆಂಟು, ಓಕೆನಾ? ಎಸ್.
ಆಮೇಲೆ ಎಷ್ಟೊಂದ್ ಜನ ಏನ್ ಅನ್ಕೊಂಡು ಇವನು ಫೇಲ್ ಆಗಿ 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 ಇನ್ನು ಎಸ್ ಎಲ್ ಸಿ ಹಂಗೆ ಅನ್ಕೊಂಡ್ರೆ ಬ್ರೋ ತುಂಬಾ ಜನ. ನಾನು ಮೊನ್ನೆ ಒಂದ್ ಮೊನ್ನೆ ಹೋದ್ ತಿಂಗಳಾದ್ರೆ ಅದ್ರ ತಿಂಗಳು ಜೂನ್ ತಿಂಗಳಲ್ಲಿ ಒಂದ್ ಈವೆಂಟ್ಗೆ ಹೋಗಿದ್ದೆ ಜೂನ್ ಎರಡಕ್ಕೆ.
ಹ್ಮ್ ಹ್ಮ್
ಅಲ್ಲಿ ನೀನ್ ಎಷ್ಟನೇ ಕ್ಲಾಸ್ ಅಂತ, ಏನ್ ಓದ್ತಿದ್ಯಾ ಅಂತ ಅಂದ್ರು. ಅವತ್ತು ನಾನು ಇದು ಇದರಿಂದಾನೇ ಹೋಗಿದ್ದೆ, ಟೆಕ್ ರಿಪ್ರೆಸೆಂಟ್ ಮಾಡಕ್ ಹೋಗಿದ್ದೆ.
ಹ್ಮ್
ದಾಂಡೇಲಿಯಲ್ಲಿ ಇತ್ತು ಒಂದು ಈವೆಂಟು, ಓಕೆನಾ, ಲಾಂಚ್ ಇವೆಂಟು.
ಹ್ಮ್
ಅದರಲ್ಲಿ ಎಲ್ಲ ಕ- ಕರ್ನಾಟಕದ ಪಾಪ್ಯುಲರ್ ಕ್ರಿಯೇಟರ್ಸ್ ಎಲ್ಲ ಬಂದಿದ್ರು, ಕಂಟೆಂಟ್ ಬಟ್ ಎಲ್ಲ ಕಾಮಿಡಿ ಕ್ರಿಯೇಟರ್ಸು, ಗೇಮರ್ಸ್ ಅವ್ರು ಬಂದಿದ್ರು.
ಹ್ಮ್
ಟೆಕ್ಕಲ್ಲಿ ನಾನು ಒಬ್ಬನೇ ಹೋಗಿದ್ದು ರಿಪ್ರೆಸೆಂಟ್ ಮಾಡೋಕ್ಕೆ, ಇನ್ಫಾರ್ಮೇಶನ್ ಕೊಡೋ ಕ್ಯಾಟಗರಿಯಿಂದ. ಏನು ಓದ್ತಿದ್ಯಾ ಅಂತ ಕೇಳಿದ್ರು. ಅಲ್ಲಿ ಆ್ಯಕ್ಚುಲಿ ನಾನು ಹೋಗೋಕ್ಕಿಂತ ಮುಂಚೆ ಒಬ್ರು ಎಷ್ಟು ನರ್ವಸ್ ಆಗಿದೆ ಅಂತ ಅಂದ್ರೆ ಸಖತ್ ನರ್ವ್. ಅಲ್ಲಿ ನನಗಿಂತ ಕಮ್ಮಿ ಫಾಲೋವರ್ಸ್ ಇರೋರು ಬಂದಿದ್ರು, ಐದು ಸಾವಿರ ಎರಡು ಸಾವಿರ ಫಾಲೋವರ್ಸ್ ಇರೋರು ಬಂದಿದ್ರು, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಅಲ್ಲಿ ಒಂದು ಹದಿನೈದು ಇಪ್ಪತ್ತು ಜನ ಇದ್ರು, ಫುಲ್ ಆಲ್ಮೋಸ್ಟ್ ದೊಡ್ಡ ದೊಡ್ಡ ಕ್ರಿಯೇಟರ್ಸು. ಬಟ್ ನನಗಿಂತ ಕಮ್ಮಿ ಫಾಲೋವರ್ಸ್ ಇರೋರು ಒಂದು ಐದತ್ತು ಜನ ಬಂದಿದ್ರು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೂ ನರ್ವಸ್ ಇದ್ದೇ ಇರುತ್ತಲ್ಲ ಬ್ರೋ ತುಂಬ. ಅವ್ರನ್ನೆಲ್ಲ ಮೊಬೈಲಲ್ಲಿ ನೋಡಿದ್ದೆ. ಈ ಎಕ್ಸಾಮ್ ನಿಮ್ಗೆ ಗೊತ್ತಿರುತ್ತಲ್ಲ, ಉಡಾಳ್ ಪೈ ಅವರು, ರೆಡ್ ಪ್ಯಾರಾಸೈಟ್ ಅವರು, ಇವ್ರು ಜಿ ಜೆ ಕ್ರಿಶ್, ಒಡಿರಾಜ್ ಬರ್ಬಿಡೆ ಅಂತಾರೆ, ಮತ್ತು ಸೂರಜ್ ಅವರು, ಸೂರಜ್ ಕಾಮಿಡಿ ಡ್ರಾಮಾ ಜೂನಿಯರ್ ಅವರು, ಅವರೆಲ್ಲ ಬಂದಿದ್ರು ಅಲ್ಲಿಗೆ.
ಹ್ಮ್ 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 ಹ್ಮ್
ನರ್ವಸ್ ಇದ್ದೇ ಇತ್ತು ಬ್ರೋ ನನಗೆ. ಅಲ್ಲಿ ಹೋದ್ರು ಕೇಳಿ ಏನು ಓದ್ತಿದ್ಯಾ ಅಂತ, ಎಸ್ ಎಲ್ ಸಿ. ಏ ಏನು ನೀನು ಎಸ್ ಎಲ್ ಸಿನ ಫೇಲ್ ಆಗ್ಬಿಟ್ಟಿನ, ಎಸ್ ಎಲ್ ಸಿ ಉಳ್ಕೊಂಡು ಏನಂತ ಬ್ರೋ. ತುಂಬಾ ಜನ ಈ ಮಾತು ಕೇಳಿದ್ರ ಬ್ರೋ, ನೀವು ಎಸ್ ಎಲ್ ಸಿ ಫೇಲ್ ಆಗಿದ್ರೆ ಇನ್ನು ಹಂಗೆ ಅದಕ್ಕೆ ಅಲ್ಲಿ ಕೂತಿದ್ದೀರಾ?
ಹ್ಮ್
ಇಲ್ಲ, ಇವಾಗ ನಾನು ಫಿಫ್ಟೀನ್ ಏಜ್ ನನಗೆ. ಸೊ ಈ ಸಲ ಎಸ್ ಎಲ್ ಸಿ ನಾನು. <laughs> ಯಾ ಅದು ಯಾವ ಥರದ ಫೇಲ್ ಆಗಿಲ್ಲ. ಸೊ ಗೈಸ್, ಏನೋ ಅದು ಹುಚ್ಚಿಡ್ತು ವೀಡಿಯೋಸ್ಗಳು ಮಾಡಬೇಕು ಅಂತ ಐದನೇ ಕ್ಲಾಸಲ್ಲಿ ಹಂಗೆ ಮಾಡ್ಕೊಂಡು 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 ಎಲ್ಲ.
ಹ್ಮ್
ಈ ಸ್ಟಡೀಸು ಇದು ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಅಂತಂದರೆ ಮ್ಯಾನೇಜ್ ಮಾಡ್ಬೋದು, ಅದೇನು ದೊಡ್ಡ ವಿಷಯ ಏನಲ್ಲ.
ಹೌದು.
ಆಮೇಲೆ ಎಲ್ಲರ ಹತ್ರನೂ ನನ್ನ ನನ್ನ ಫ್ರೆಂಡ್ಸ್ ಹತ್ರ ಎಲ್ಲರ ಹತ್ರನೂ ಮೊಬೈಲ್ ಇದೆ, ಬಟ್ ಅವ್ರು ಅದು ಉಪಯೋಗಿಸ್ಕೊಂತಿಲ್ಲ ಅಷ್ಟೇ. ಅವ್ರು ನಾರ್ಮಲಾಗಿ ಅದು ರೀಲ್ಸ್ ನೋಡಿಕೊಂಡು ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿದ್ದಾರೆ.
ಹ್ಮ್ ಹೌದು.
ಬಟ್ ನಾನು ಅದೇ ಟೈಮಲ್ಲಿ ಏನೋ ಒಂದು ಮಾಡೋಣ ಅಂತ, ಸೊ ನಾನು ಜನರು ಅದೇ ಟೈಮಲ್ಲಿ ಏನೋ ಒಂದು ಜನರಿಗೆ ಒಂದು ಇನ್ಫಾರ್ಮೇಷನ್ ಕೊಡೋಣ ಸೊ ಅಂತ ನಾನು ಇದು ಮಾಡ್ತೆ.
ಹ್ಮ್
ಹಾಗೆ ಏನು ಇವ್ನು ಫುಲ್ಲು ಕಂಟೆಂಟ್ ಕೊಡೋಣ ಒಳ್ಳೆಯವನು ಅಂತ ಅನ್ಕೊಂಬಿಡಿ. ನಾನು ಬಂದಿರೋ ದುಡ್ಡು ಮಾಡೋಕೆನೇ. ಯಾರು ಇವತ್ತು ದುಡ್ಡಿಂದ ದುಡ್ಡಿಂದನೇ ನಡೆಯೋದು. ಏನು ಯಾರೇ ಒಬ್ರು ಏನೋ ಒಂದು ಕೆಲಸ ಮಾಡಬೇಕು ಅಂದ್ರೆ ದುಡ್ಡಿಂದನೇ, ಓಕೆನಾ? ಸೊ ದುಡ್ಡಿಲ್ದಂಗೆ ಏನು ನಡೆಯೋದಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಹೆಂಗ್ ರೆವಿನ್ಯೂ ಬರುತ್ತೆ ಅಂದರೆ ಪ್ರಮೋಷನ್ಗಳಿಂದ ಬರುತ್ತೆ ಅಷ್ಟೇ.
ಹ್ಮ್.
ಪ್ರಮೋಷನ್ ಬಿಟ್ಟರೆ ಯಾವ ಥರ ಇನ್ನು ಅಷ್ಟೇ. ಯೂಟ್ಯೂಬಲ್ಲಿ ಯೂಟ್ಯೂಬ್ ಕಡೆಯಿಂದ ಪೇಮೆಂಟ್ ಬರುತ್ತೆ, ಬಟ್ ಇನ್ಸ್ಟಾಗ್ರಾಮಲ್ಲಿ ಯಾವ ಥರ ಇನ್ಸ್ಟಾಗ್ರಾಮಿಂದ ಪೇಮೆಂಟ್ ಬರಲ್ಲ.
ಅಲ್ಲ, ಈಗ ಕೆಲವರೆಲ್ಲ ಹಾಕ್ತಾ ಇರ್ತಾರೆ ಲೈಕ್ ಸ್ಟಿಕ್ಕರ್ಸ್ ಅದು ವಿಡಿಯೋದಲ್ಲಿ ಸ್ಟಿಕ್ಕರ್ಸ್ ಅದು ಇದು ಅಂತ.
ಹ್ಞೂ ಹಾಂ ಗಿಫ್ಟಿಂದ ಜನಗಳಿಂದ ಕೊಡ್ತಾರೆ.
ಅಲ್ಲ ಅಲ್ಲ, ಸ್ಟಿಕ್ಕರ್ ಅಂದ್ರೆ ಲೈಕ್ ಯಾವ್ದೋ ಅಡ್ವರ್ಟೈಸ್ಮೆಂಟ್ ಇಂದು ಜಸ್ಟ್ ಅದೇನಾದ್ರು.
ಹಾಂ ಅದು ಇದು ಹಾಂ ಬೆಟ್ಟಿಂಗ್ ಅಪ್ಲಿಕೇಶನ್ ಸ್ಟಿಕ್ಕರ್ಸು ಅದು ಹೆಂಗೆ ಕೊಡ್ತಾರೆ ಅಂತ ಅದು ವ್ಯೂಸ್ ಪ್ರಕಾರ ಕೊಡ್ತಾರೆ.
ಹಾ, ಬೆಟ್ಟಿಂಗ್, ಹಾ. ಹ್ಮ್
ಒಂದು ಸಾವಿರ ವ್ಯೂಸ್ಗೆ ಎಷ್ಟು ಕೊಡ್ತಾರೆ ಅವರು? ಹತ್ತು ರೂಪಾಯಿನೇನೋ ಕೊಡ್ತಾರೆ. ಒಂದು ಸಾವಿರ ವ್ಯೂಸ್ಗೆ ಹತ್ತು ರೂಪಾಯಿನೋ ಐವತ್ತು ರೂಪಾಯಿ ಏನೋ ಕೊಡ್ತಾರೆ.
ಹ್ಮ್
ಅವಾಗ ನಂಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಇಲ್ಲಿವರೆಗೂ ಮಾಡಿಲ್ಲ ಅದನ್ನು.
ಹ್ಮ್ ಹ್ಮ್ ಹ್ಮ್
ಸೊ ಅದು ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ಅವ್ರು ವ್ಯೂಸ್ ಪ್ರಕಾರ ಕೊಡೋದು. ಅದಕ್ಕೆ ಅವರು ಮೀಮ್ಸ್ಗಳಿಗೆಲ್ಲ ಹಾಕೊಂತಾರೆ. ಮಿಲಿಯನ್ ಮಿಲಿಯನ್ ಹೋದರೆ ಒಳ್ಳೆ ದುಡ್ಡಾಗುತ್ತೆ ಅವರಿಗೆ.
ಹ್ಮ್ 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 ಹ್ಮ್.
ಸೊ ಅದು ಆ ಥರ ಪ್ರಮೋಷನ್ಗಳಿಂದನೇ ಇನ್ಸ್ಟಾಗ್ರಾಮ್ ಬರೋದು.
ಓಕೆ. ಹ್ಮ್
ಹಾಗಂತ ಈ ಬಂದ ತಕ್ಷಣ ಪ್ರಮೋಷನ್ ಗೈಸ್, ನಾನು ನಿಜ ಹೇಳ್ತೀನಲ್ಲ, ಈ ತಿಂಗಳು ಏನು, ಈ ತಿಂಗಳು ಆಗಸ್ಟ್ ಎರಡು ಬಿಡಿ, ಹೋದ ತಿಂಗಳಿದೆಯಲ್ಲ ಜುಲೈ, ಒಂದು ಪ್ರಮೋಷನ್ ಮಾಡಿಲ್ಲ ನಾನು, ಒಂದು ಪ್ರಮೋಷನ್ ಮಾಡಿಲ್ಲ ಬ್ರೋ ನಾನು.
ಹ್ಮ್. ಅಂದ್ರೆ ಯಾವ ತರ ಪ್ರಮೋಷನ್ ಮಾಡ್ತೀರಿ ತಾವು?
ಪ್ರಮೋಷನ್ ಅಂತಂದ್ರೆ ಈ ಕ್ಯಾಟಗರಿ ಅಂತ ಬರಲ್ಲ, ಆಲ್ ಓವರ್ ಎಲ್ಲ ಥರ ಕ್ಯಾಟಗರಿನೂ ಬರುತ್ತೆ.
ಹ್ಮ್
ಹಾಂ, ಆ ಥರ ಇದೇ ಒಂದು ಕ್ಯಾಟಗರಿ ಅಂತ ಎಲ್ಲ ಆಲ್ಮೋಸ್ಟ್ ಬಟ್ಟೆದು ಬಂದಿದ್ದಾವೆ.
ಹ್ಮ್ ಹ್ಮ್
ಡೈರೆಕ್ಟ್ ಹೇಳುವಾಗ ಬೆಟ್ಟಿಂಗ್ ಅಪ್ಲಿಕೇಶನ್ ಮಾಡಿದ್ದೆ, ನಂಗೆ ಗೊತ್ತಿರಲಿಲ್ಲ ಅವಾಗ.
ಹ್ಮ್ ಹ್ಮ್ ಹ್ಮ್
ಇದು ಯಾವಾಗಂದ್ರೆ ಒಂದು ಬಿಟ್ಬಿಟ್ಟೆ ನಾನು ಮಾಡೋದು, ಒಂದು ಎರಡು ಮೂರು ತಿಂಗಳುಗಳ ಮುಂಚೆ ಸೊ ಮಾಡಿದ್ದೆ.
ಹ್ಮ್ ಹ್ಮ್
ನೀನು ಇನ್ಸ್ಟಾಗ್ರಾಮ್ ಅಷ್ಟೇ ಏನು ಮಾಡ್ತಿಲ್ಲ, ಇದ್ರ ಜೊತೆ ಒಂದು ವಿನ್ಝೋ ಅಂತ ಒಂದು ಅಪ್ಲಿಕೇಶನ್ ಇದೆಯಲ್ಲ, ಅದಕ್ಕೆ ಪ್ರಮೋಷನ್ ಕೊಡುವಂಥ ಕೆಲಸ ಮಾಡ್ತೀನಿ ಅದರಲ್ಲಿ. ಸೊ ಅದರಲ್ಲೂ ಕೂಡ ನಾನು ಅರ್ನ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಅದೇನು ಜಸ್ಟ್ ನಾನು ಪ್ರಮೋಷನ್ ಬೇರೆಯವ್ರಿಗೆ ಕೊಡಿಸ್ತೀನಿ.
ಹ್ಮ್ ಹ್ಮ್
ಈಗ ನಿಮ್ಮ ಥರ, ಈಗ ನಮ್ಮ ಥರನೇ ವೀಡಿಯೋಸ್ಗಳು ಮಾಡ್ತಿರ್ತಾರಲ್ಲ, ಸೊ ಅವ್ರಿಗೆ ಹೆಂಗೆ ನಾನೇ ಪ್ರಮೋಷನ್ಗಳನ್ನ ಕೊಡ್ತೀನಿ.
ಹ್ಮ್
ಸೊ ಆ ಒಂದು ಕೆಲಸ ಕೂಡ ಮಾಡ್ತಾ ಇದ್ದೀನಿ ನಾನು.
ಹ್ಮ್ ಹ್ಮ್
ಇನ್ಸ್ಟಾಗ್ರಾಮ್ನೇ ಇನ್ಸ್ಟಾಗ್ರಾಮ್ ನಂಬ್ಕೊಂಡು ಕುತ್ಕೊಂಡ್ರೆ ಆಗಲ್ಲ ಗೈಸ್. ನಿಜವಾಗ್ಲೂ ಇನ್ಸ್ಟಾಗ್ರಾಮ್ ಒಂದೇ ಫುಲ್ ಪಾ ಇದೇ ಫುಲ್ ಟೈಮ್ ಮಾಡೋಣ ಅನ್ನೋದು ತುಂಬ ಸುಳ್ಳು.
ಹ್ಮ್.
ಅಟ್ಲೀಸ್ಟ್ ನೀವು ಒಂದು ಯೂಟ್ಯೂಬ್ ಆದರೂ ಮಾಡ್ಕೊಬೇಕಾಗಿರುತ್ತೆ. ಯಾಕಂದರೆ ಇನ್ಸ್ಟಾಗ್ರಾಮ್ ಬಂದು ಏನು ಸಪೋರ್ಟ್ ಇಲ್ಲ ಅವ್ರ ಕಡೆಯಿಂದ. ಯಾರೊಬ್ಬ ಬಂದು ನಾಳೆ ಹ್ಯಾಕ್ ಮಾಡ್ಕೊಂಡು, ಹ್ಯಾಕ್ ಮಾಡೋಕೆ ಅಷ್ಟು ಈಸಿಯಾಗಿ ಆಗಲ್ಲ ನಾವು ಸೆಕ್ಯೂರಿಟಿ ಇಟ್ಕೊಂಡ್ರೆ.
ಅಲ್ಲ, ಇದೆ ನಂದು ಕೂಡ ಮೂರ್ ಅಕೌಂಟ್ ಹೋಗಿದೆ. ಒಂದು ಒನ್ ಟ್ವೆಲ್ ಕೆ, ಒಂದು ಒನ್ not eight K, ಓಕೆನಾ?
ಹಾಂ ಬ್ರೋ, ಹೋಗುತ್ತೆ.
ಈಗ ಲಾಸ್ಟಿಗೆ ಯಾವ್ದೋ ಒಂದು ಮಾಡಿದೀನಿ, ಅದು third one last account thousand ಹೇಗೋ ಅದು ರೀಚ್ ಆಗ್ತಾ ಇಲ್ಲ.
ಹೇಳಾಗಲ್ಲ ಬ್ರೋ ಏನೇನಾಗುತ್ತೆ ಅಂತ.
ಹಾ.
ನೀವೇ ನೋಡ್ತಿರ್ತಾರಲ್ಲ, ಲಕ್ಷ ಲಕ್ಷ ಇರ್ತಾರೆ ಫಾಲೋವರ್ಸು. ಮಿಸ್ ಆಗಿ ನಾವೇ ಯಾವ್ದೋ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೀವಿ, ಅಕೌಂಟ್ಗಳು ಹೋಗ್ಬಿಡ್ತವೆ, ಹೇಳಕ್ ಬರಲ್ಲ. ಬಟ್ ಯೂಟ್ಯೂಬ್ ಹಂಗಲ್ಲ, ಸಪೋರ್ಟ್ ಕೊಡ್ತಾರೆ ಅವ್ರು. ಏನೋ ಕೇಳಿದ ತಕ್ಷಣ ಸಪೋರ್ಟ್ ಕೊಡ್ತಾರೆ, ರಿಪ್ಲೈ ಮಾಡ್ತಾರೆ ಫಟಾಫಟ್ ಅಂತ.
ಹ್ಮ್ ಹ್ಮ್
ಬಟ್ ಇನ್ಸ್ಟಾಗ್ರಾಮ್ ಹಂಗಲ್ಲ, ಚಾಟ್ ಮಾಡ್ರು ಮೇಲ್ ಮಾಡಿದ್ರೆ ಏನಕ್ಕೂ ರಿಪ್ಲೈ ಇನ್ಸ್ಟಾಗ್ರಾಮಿಂದ ಹೋಯ್ತು ಅಂದ್ರೆ ಹೋಯ್ತು ಅಷ್ಟೇ.
ಹ್ಮ್.
ಸೊ ಅದಕ್ಕೆ ನೀವು ಯಾರೇ ಆಗಲಿ ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಆಗೋ ಪ್ಲಸ್ ಇನ್ನೊಂದೇನೋ ಇನ್ಸ್ಟಾಗ್ರಾಮೇ ನಂಬ್ಕೊಂಡು ಯಾವುದೇ ಕಾರಣಕ್ಕೂ ಜೀವನ ಮಾಡಿಬಿಡು ಗೈಸ್, ನಿಜವಾಗ್ಲೂ ಆಗಲ್ಲ ಇದು. ಇನ್ಸ್ಟಾಗ್ರಾಮ್ನ ಯೂಸ್ ಇನ್ಸ್ಟಾಗ್ರಾಮ್ನು ಮಾಡಬೇಕು ಅದ್ರ ಜೊತೆ. ಸೊ ಇನ್ನೊಂದು ಯೂಟ್ಯೂಬ್ ಆಗಲಿ, ಯೂಟ್ಯೂಬ್ ಮಾಡೋದು ನನ್ನ ಪ್ರಕಾರ ತುಂಬಾ ವೇಸ್ಟು. ಇನ್ಸ್ಟಾಗ್ರಾಮ್ ನಾನು ಸಜೆಸ್ಟ್ ಮಾಡಿ ಇನ್ಸ್ಟಾಗ್ರಾಮಲ್ಲೂ ಮಾಡಿರಿ, ಯೂಟ್ಯೂಬಲ್ಲೂ ಮಾಡ್ರಿ ಅಂತಲೇ ಸಜೆಸ್ಟ್ ಮಾಡೋದು. ನಿಜ ನಾನು ಯೂಟ್ಯೂಬ್ ಬಿಟ್ಬಿಟ್ಟಿದ್ದೆ, ಯಾಕಂತಂದರೆ ಒಂದು ಕಡೆ ಆದರೂ ಅಟ್ಲೀಸ್ಟ್ ಫೇಮಸ್ ಆಗೋಣ ಅಂತ. ಈಗ ಹಂಗಂತ ಹ್ಯಾಕ್ ಆಗ್ಬಿಡುತ್ತೆ ಅಂತ ಅಲ್ಲ, ಸೊ ನಾವು ನಮ್ಮ ಮೇಲೆ ಇರುತ್ತೆ ಅದು, ನಾವು ಹೇಳಕ್ ಬರಲ್ಲ ಯಾವ ಟೈಮಲ್ಲಿ ಯಾವುದೇ ಹ್ಯಾಕ್ ಅಷ್ಟು ಈಸಿಯಾಗಿ ಆಗಲ್ಲ. ನೀವು ಟೂ ಸ್ಟೆಪ್ ವೆರಿಫಿಕೇಶನ್ ಹಾಕೊಂಡಿದ್ರೆ, ಸೊ ಯಾವುದೋ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಸೊ ಒಂದು ಸ್ವಲ್ಪ ನೋಡಿಬಿಟ್ಟು ಕ್ಲಿಕ್ ಮಾಡಿ. ಸೊ ಅಷ್ಟೇ, ಅದು ಬಿಟ್ಟರೆ ಹ್ಯಾಕೆಲ್ಲ ಆಗೋದು ಅಷ್ಟು ಈಸಿಯಾಗಿ ಏನು ಆಗಲ್ಲ. ನಾವೇನೇ ಮಾಡಿದ್ರೆ ನಾವು ಮಾಡಿದ್ದಕ್ಕೆ ಆಗುತ್ತೆ ಅಷ್ಟೇ ಅದು ಅಷ್ಟೇ ಬ್ರೋ.
ಬ್ರೋ, ಒಂದೇ ಒಂದು ನಿಮಿಷ ಪ್ಲೀಸ್ ಮಾಡಿ.
ಅದು ಹೊಸ್ದಾಗಿ ಬಂದವ್ರಿಗೆ ಏನು ಹೇಳ್ತೀರಾ ಒಂದು?
ರೆಡಿನಾ? ಓಕೆ ವಿಜಯ್ ಅವರೇ, ನನಗೆ ತುಂಬಾ ಬಹಳ ಸ್ಪಷ್ಟವಾಗಿ ಹೇಳುವಂತ ಒಂದು ಪ್ರಯತ್ನ ಮಾಡಿದ್ರಿ. ಈಗ ನೆಕ್ಸ್ಟ್ ಅದೇನೆ ನಾನು ಆಗ್ಲೇ ಕೇಳಿದ್ದೆ ಕ್ವಶನ್. ಹೊಸದಾಗಿ ತುಂಬಾ ಜನ ನಾನು ಯೂಟ್ಯೂಬ್ ಇಂದ ಅರ್ನ್ ಮಾಡ್ಬಿಡ್ಬೋದು, ಇನ್ಸ್ಟಾದಿಂದ ಅರ್ನ್ ಮಾಡ್ಬಿಡ್ಬೋದು, ಹಾಗೆ ಹೀಗೆ ಇನ್ನೊಂದು ಮತ್ತೊಂದು ಅಂತ ತುಂಬಾ ಜನ ಬರ್ತಾ ಇರ್ತಾರೆ. ಸೊ ಅಂಥವ್ರಿಗೆಲ್ಲ ಒಂದು ಬೆಸ್ಟ್ ಸೊಲ್ಯೂಷನ್ಸ್ ಅಂದ್ರೆ ಏನ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಹಾಂ, ಬೆಸ್ಟ್ ಸೊಲ್ಯೂಷನ್ ಅಂತಂದರೆ, ಸೊ ಆಲ್ಮೋಸ್ಟ್ ಎಲ್ಲ ಹೇಳಿ, ಎಲ್ಲ ಕ್ರಿಯೇಟರ್ಸ್ ಹೇಳಿದ್ದೀನಿ. ಸ್ಟಾರ್ಟಿಂಗ್ ಯಾರು ಇನ್ವೆಸ್ಟ್ಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಸೊ ಎಲ್ಲ ಒಂದು ಕಿಟಕಿ ಇರುತ್ತಲ್ಲ, ಅಲ್ಲಿ ಮೊಬೈಲ್ ಇಟ್ಟು ವೀಡಿಯೋಗಳು ಮಾಡಿ. ಸ್ಟಾರ್ಟಿಂಗ್ ವೀಡಿಯೋಗಳು ಮಾಡೋಕ್ಕಿಂತ ಮುಂಚೆ ಡಿ ಎಸ್ ಎಲ್ ಆರ್ ಬೇಕು, ಒಳ್ಳೊಳ್ಳೆ ಮೊಬೈಲ್ಗಳು ಬೇಕು, ಐಫೋನ್ಗಳೇ ಬೇಕು, ಒಳ್ಳೆ ಮೈಕ್ಗಳು ಬೇಕು ಅಂತ ಏನಿಲ್ಲ. ನಾನು ಶುರು ಮಾಡಿದ್ದು ಹತ್ತು ಸಾವಿರ ಮೊಬೈಲಲ್ಲಿ. ಮೊಬೈಲ್ ಅಷ್ಟೇ ಗೈಸ್ ಇದ್ದಿದ್ದು ನನ್ನ ಹತ್ರ. ಅದನ್ನು four G B RAM, thirty two G B storage, ಅದ್ರಲ್ಲಿ ಮಾಡಿದ್ದು ಬ್ರೋ.
ಹ್ಮ್ ಹ್ಮ್
ನಂಗೆ ಇವಾಗಲೂ ನಂಗೆ ಅದು ಇವಾಗ ಈ ಮೊಬೈಲ್ ನೋಡಿದ್ರೆ, ಪಿ ಸಿ ನೋಡಿದ್ರೆ ಎಷ್ಟೆಷ್ಟು ತುಂಬಿಸಿಟ್ಟಿರ್ತೀನಿ, ವೀಡಿಯೋಗಳೇ ಅಷ್ಟಾಗಿರ್ತವೆ ಬ್ರೋ.
ಹ್ಮ್
ಎರಡು ಮೂರು ಒಂದು ಮೂರು ವೀಡಿಯೋಗಳು ಸೇರಿಸಿದ್ರೆ ಅಷ್ಟಾಗೋಗುತ್ತೆ ಯೂಟ್ಯೂಬ್ ವೀಡಿಯೋ.
ಹ್ಮ್
ನಾ ಅಂಥ ಅಷ್ಟು ಜಿ ಬಿ ವೀಡಿಯೋ ನಾನು ಮೊಬೈಲ್ ಅಷ್ಟು ಜಿ ಬಿ ಮೊಬೈಲ್ ಇಟ್ಕೊಂಡಿದ್ನಲ್ಲ, ನನಗೆ ಶಾಕ್ ಆಗುತ್ತೆ ಇವತ್ತು ಈ.
ಹ್ಮ್.